ಅಯ್ಯೋ, 30 ಸೆಕೆಂಡ್ ಎಲ್ಲಾಗುತ್ತಪ್ಪ ಇದು?
ಸ್ವಲ್ಪ ತಡ ಆಗ್ತಾ ಇದೆ.
ವೀಕ್ಷಕರೇ, ಸತೀಶ್ ರೆಡ್ಡಿ ಬಾಬಣ್ಣ ಅಂತ ಬರ್ತಡೇ ಇವತ್ತು.
ದಯವಿಟ್ಟು ನೆರೆದಿರುವಂತಹ ಎಲ್ಲ ಸಾರ್ವಜನಿಕರು ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
12-12-2025 ಬರ್ತಡೇ ಆಗ್ತೈತೆ ನೋಡಿ. ಜನ ಸಾಕಷ್ಟು ಜನ ಇದೆ.
ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಆಗಮಿಸಲಿದ್ದಾರೆ ಸತೀಶ್ ಅಣ್ಣನವರು. ಬೊಮ್ಮನಹಳ್ಳಿ ಪೂರ್ತಿ ತಮ್ಮ ಹುಟ್ಟುಹಬ್ಬಕ್ಕೆ ಸಂಚರಿಸಲು ಅವರ ಸಾರ್ವಜನಿಕರು ಸಹಕರಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಸತೀಶ್ ರೆಡ್ಡಿ ಅವ್ರದ್ದು, ಬಾಬು ರೆಡ್ಡಿ ಅವ್ರದ್ದು ಬರ್ತಡೇ ಇದೆ ಇವತ್ತು. ಬೊಮ್ಮನಹಳ್ಳಿ ಕ್ಷೇತ್ರದ ರೂಪೇನ ಅಗ್ರಹಾರದಲ್ಲಿ ನಮ್ಮ ಮನೆ ಪಕ್ಕನೇ ಇರುವಂಥ ವೀಕ್ಷಕರೇ, ನೋಡ್ತಾ ಇರಿ ವೀಕ್ಷಕರೇ ಈಗ. ಜೈ. ನೋಡಿ ವೀಕ್ಷಕರೇ, ಸತೀಶ್ ರೆಡ್ಡಿ ಅವ್ರು ಬರ್ತಾವ್ರು ನೋಡಿ ವೀಕ್ಷಕರೇ, ನೋಡ್ತಾ ಇರಿ ವೀಕ್ಷಕರೇ, ಬಂದರು ಬಂದರು ವೀಕ್ಷಕರೇ, ಸತೀಶ್ ರೆಡ್ಡಿ ಅವ್ರು ಬಂದರು ನೋಡಿ. ಕೇಕ್ ಕಟ್ ಮಾಡ್ತಾರೆ ಈಗ. ಸತೀಶ್ ರೆಡ್ಡಿ ಅವರು ಬಂದರು ವೀಕ್ಷಕರೇ, ಕೇಕ್ ಕಟ್ ಮಾಡ್ತಾವ್ರೆ. ಸತೀಶ್ ರೆಡ್ಡಿ ಶಾಸಕರಾದಂಥ ಬೊಮ್ಮನಹಳ್ಳಿ ಕ್ಷೇತ್ರದ ಸತೀಶ್ ರೆಡ್ಡಿ ಸರ್ ಅವರು ಬಂದಿದ್ದಾರೆ. BJP MLA ಶಾಸಕರಾದಂಥ ಸತೀಶ್ ರೆಡ್ಡಿ ಅವರು ಬಂದಿದ್ದಾರೆ ವೀಕ್ಷಕರೇ. ನಮ್ಮ ರೂಪೇನ ಅಗ್ರಹಾರಕ್ಕೆ ಬಂದು ಬರ್ತಡೇ ಆಚರಣೆ. ದೊಡ್ಡದಾದ ಮಾಲೆ ಹಾಕ್ತಾವ್ರು ನೋಡಿ ವೀಕ್ಷಕರೇ.
ನೋಡಿ ವೀಕ್ಷಕರೇ, ಮಾಲೆ ಧಾರಣೆ ಆಗ್ತಾವ್ರೆ.
ದಯವಿಟ್ಟು ಸ್ಟೇಜ್ ಕ್ಲಿಯರ್ ಮಾಡ್ಕೊಳ್ಳಿ. ದಯವಿಟ್ಟು ಹೋಗಿ ಸ್ಟೇಜ್ ಕ್ಲಿಯರ್ ಮಾಡ್ಕೊಳ್ಳಿ. ದಯವಿಟ್ಟು ಸ್ಟೇಜ್ ಕ್ಲಿಯರ್ ಮಾಡ್ಕೊಳ್ಳಿ ದಯವಿಟ್ಟು.
ಶಾಸಕರಾದಂಥ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸತೀಶ್ ಅಣ್ಣನವರ 53ನೇ ಹುಟ್ಟುಹಬ್ಬ. ಅವರಿಗೆ ನಮ್ಮೆಲ್ಲರ ಪರವಾಗಿ, ರೂಪೇನಗರ ಮತ್ತು NGR ಬಡಾವಣೆ ಪರವಾಗಿ ಹುಟ್ಟುಹಬ್ಬದ ಶುಭಾಶಯ ಕೋರೋಣ. ದೇವರು ಅವರಿಗೆ ಇನ್ನೂ ಆಯುಷು ಆರೋಗ್ಯ ಕೊಟ್ಟು ಇನ್ನೂ ಜನಸೇವೆ ಮಾಡುವಂತ ಎಷ್ಟು ಶಕ್ತಿ ಆ ದೇವರು ಕೊಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಇವತ್ತು ಕ್ಷೇತ್ರದಲ್ಲಿ ಅವ್ರು ಮಾಡಿದಂತ ಅಭಿವೃದ್ಧಿ ಕಾರ್ಯಗಳಿಲ್ಲ, ಅದಕ್ಕೆಲ್ಲ ಉದಾಹರಣೆ 4 ಸಲ ಗೆದ್ದಿರೋದು ಒಂದು ಉದಾಹರಣೆ. ಒಂದು ದೊಡ್ಡ ಪಕ್ಷ ಆದಂತ ಬಿಜೆಪಿ ಪಕ್ಷದಲ್ಲಿ 4 ಸಲ ಬಿ ಫಾರ್ಮ್ ಪಡೆದು ಅತಿ ಹೆಚ್ಚು ಮತ ಅಂತರದಿಂದ ಗೆಲ್ಲಬೇಕು ಅಂದ್ರೆ ಅದು ತಮಾಷೆ ಕೆಲಸ ಅಲ್ಲ. ಅವರ ಬಡ ಜನರ ಮನಸ್ಸನ್ನ ಗೆದ್ದಿರೋದೇ ಅದಕ್ಕೆ ಕಾರಣ. ಅದಕ್ಕೆ ಸಾಕ್ಷಿ ಇಲ್ಲಿ ಸೇರಿರ್ತಕ್ಕಂಥ ಜನರೇ ಕಾರಣ. ಇವತ್ತು ನನ್ನ ಹುಟ್ಟುಹಬ್ಬನು ಬೆಳಿಗ್ಗೆಯಿಂದ ಅನೇಕ ರೂಪೇನಗರದ ಎಲ್ಲ ಹಿರಿಯರು ಮತ್ತು ಕಿರಿಯರು ಸ್ನೇಹಿತರು ಬಂದು, ಹಿರಿಯರು ಬಂದು ಆಶೀರ್ವಾದ ಮಾಡಿದ್ದಾರೆ. ಎಲ್ಲ ನನ್ನ ಸ್ನೇಹಿತರು ಬಂದು ಶುಭ ಕೋರಿದ್ದಾರೆ. ಅವರೇ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ನನ್ನ ಮತ್ತು ನನ್ನ ಕುಟುಂಬದ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾನು ತಲೆಬಾಗ್ತೇನೆ. ಯಾವುದೇ ಕಾರಣಕ್ಕೂ ನನಗೆ ರೂಪೇನಗರ ಮತ್ತು NGR ಬಡಾವಣೆ ಅಂದ್ರೆ ಒಂದೇ, ಒಂದೇ, ರೂಪೇನಗರ ಅಂದ್ರೆ ಒಂದೇ. ಯಾವತ್ತು ನನಗೆ ರೂಪೇನಗರದ ಮೊನ್ನೆ ಕೆಲವರೆಲ್ಲ ಬೆಳಿಗ್ಗೆ ಬಂದು ಕೇಳ್ತಾ ಇದ್ರು, ಅಣ್ಣ ರೂಪೇನಗರ ಮೆಟ್ರೋ ಆಗಿಲ್ಲ ಅಂತ. ಮೊನ್ನೆ ನಾವು ಶಾಸಕರು ಹೋಗಿ ಮನವಿಯನ್ನು ಮಾಡಿ ಕೊಟ್ಟಿದ್ದೀವಿ. ಶಾಸಕರಿಗೆ ನಾವು ಪದೇ ಪದೇ ಹೇಳಿದ್ರು ಅದು, ಯಾಕಂದ್ರೆ ಅವ್ರು ಗೊತ್ತು, ಪ್ರಯತ್ನ ಮಾಡ್ತಾನೆ ಇದ್ದಾರೆ ಸತತವಾಗಿ. ಇನ್ನೇನು ಅದು ಡಿಸೆಂಬರ್ 30ರೊಳಗಡೆ ರೂಪೇನಗರ ಅಂತ ಹೆಸರು ಬೀಳೋದು ಖಂಡಿತ. ಮತ್ತೆ 2028ಕ್ಕೆ ಮತ್ತೆ ಇದೇ ವೇದಿಕೆಗೆ ಸಚಿವರಾಗಿ ಬರ್ತಾರೆ. ಇದಂತೂ ಕಟ್ಟ ಸತ್ಯ ಬುದ್ಧಿ, ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ರೂಪೇನಗರ NGR ಬಡಾವಣೆ ಹಣ ಯಾವತ್ತೂ ಅಷ್ಟೇ, ನೀವು ಬರುವಂತ GBA ಚುನಾವಣೆ ಬರ್ಬೋದು, ಯಾವುದೇ ಚುನಾವಣೆ ಬರ್ಬೋದು, ನಾವು ನಿಮ್ಮ ಜೊತೆ ಇರ್ತೇವೆ. ಅದಕ್ಕೆ ಯಾವುದೇ ಇದು ಬೇಡ.
ನಮ್ಮ ಚುನಾವಣೆ ಅಂದ್ರೆ ರೂಪೇನಗರ ಮತ್ತೆ ಅಂದ್ರೆ ಒಗ್ಗಟ್ಟಾಗಿ ಕೆಲಸ ಮಾಡ್ತೇವೆ, ನಾವು ಜೊತೆಯಲ್ಲಿ ಇರ್ತೇವೆ. ಅದಕ್ಕೆ ಸಾಕ್ಷಿ ಇಲ್ಲಿರ್ತಕ್ಕಂಥ ಸೇರ್ಕಂಥದ್ದೆಲ್ಲ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು. ಇವತ್ತು ನನಗೆ ತುಂಬಾ ಸಂತೋಷ ಅಂದ್ರೆ ಈ ರೂಪೇನಗರದಲ್ಲಿರ್ತಕ್ಕಂಥ ಇಂದಿರಾ ನನ್ನ ಸ್ನೇಹಿತರು ಅಂದ್ರೆ ನನಗೆ ಪ್ರಾಣ. ಅವರು ಬೆಳಗ್ಗೆಯಿಂದ ಕೋಟೆ ತೋರಿಸಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಮರೆಯೋದಕ್ಕಾಗಲ್ಲ. ಈ ಪ್ರೀತಿ ವಿಶ್ವಾಸ ಉಳಿಸ್ಕೊಂಡು ಹೋಗುವಂತ ಶಕ್ತಿ ದೇವರು ನನ್ಗೆ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತ್ ಮಾತಾ ಕಿ. ಕೇಳಿಸ್ತಾ ಇಲ್ಲ. ಎಷ್ಟೊಂದು ಜನ ಸೇರಿದ್ದೀವಿ. ಭಾರತ್ ಮಾತಾ ಹೇಳ್ಬೋದಲ್ಲ ಜೋರಾಗಿ. ಭಾರತ್ ಮಾತಾ ಕಿ. ವಂದೇ, ವಂದೇ. ಎಲ್ಲ ರೂಪನಗರದ ಆತ್ಮೀಯ ಬಂಧುಗಳೇ, ಪಾಪ ತುಂಬಾ ಜನ ಈ ಕಡೆ ಕ್ಯೂ ಎಲ್ಲ ನಿಂತ್ಕೊಂಡಿದ್ದಾರೆ. ತುಂಬಾ ತಾಯಂದ್ರು, ಗ್ರಾಮಸ್ಥರು, ನಮ್ಮ NGR ಬಡಾವಣೆ, ರೂಪನಗರ, ಗುಲ್ಬರ್ಗ ಕಾಲೋನಿ ಸುತ್ತಮುತ್ತ ಭಾಗದ ಎಲ್ಲ ಬಂಧುಗಳು ಕೂಡ ಅನೇಕರು ನಾವಿಲ್ಲಿ ಸೇರಿದ್ದೇವೆ. ಬಾಬು ಅವರು ಮತ್ತೆ ನಮ್ಮ ಮುರುಗೇಶ್ ಅವರು, ಅನೇಕ ನಮ್ಮೆಲ್ಲ ಮುಖಂಡರು ಕೂಡ ನಾವಿಲ್ಲಿದ್ದೇವೆ. ಇವತ್ತು ನನ್ನೊಬ್ಬನ ಹುಟ್ಟುಹಬ್ಬ ಮಾತ್ರ ಅಲ್ಲ, ನನ್ನ ಆತ್ಮೀಯ ಸಹೋದರ ಬಾಬು ಅವರ ಹುಟ್ಟುಹಬ್ಬನೂ ಕೂಡ ಇವತ್ತು. ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆ ಹೇಳೋಣ. ರೂಪನಗರದಲ್ಲಿ ಹಿಂದೆ ಗೋಪಾಲಣ್ಣವರಿದ್ರು, ನಮ್ಮ ಆತ್ಮೀಯ ಇನ್ನೊಬ್ಬ ಸಹೋದರ ಹರಿ ಅವರು ಕೂಡ ಇಲ್ಲ ಈಗ ನಮ್ಮ ಜೊತೆ. ಆದ್ರೆ ಅನೇಕ ಮನೆಗಳಿಗೆ ಪತ್ರವನ್ನು ಕೊಟ್ಟಿರಲಿಲ್ಲ ನಮ್ಮ ಜಿಲ್ಲೆಯಲ್ಲಿ. ಆ ಪತ್ರಗಳನ್ನ ರಿಜಿಸ್ಟರ್ ಮಾಡಿಸಿ, ಶಾರದಮ್ಮ ಅವರ ಕೈಯಿಂದ ಡಾಕ್ಯುಮೆಂಟ್ ಮಾಡಿಸಿ, ಬಾಬು ಅವರು ಮತ್ತೊಮ್ಮೆ ಅವರಿಗೆ ಉಚಿತವಾಗಿ ಈ ಕಾಲದಲ್ಲಿ, ಅದು ಬೆಂಗಳೂರಲ್ಲಿ 10-15 ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಇದೆ ಈಗ ಇಲ್ಲಿ ರೂಪನಗರದಲ್ಲಿ 130 ಸೈಟು ಫ್ರೀ ಆಗಿ ರಿಜಿಸ್ಟ್ರೇಷನ್ ಅನ್ನ ನಮ್ಮ ವೆಚ್ಚದಲ್ಲಿ ನಿಮಗೆ ಮಾಡಿಕೊಡುವಂತ ಯಾರಾದ್ರೂ ಇದ್ರೆ ಅದು ನಮ್ಮ ಬಾಬು ಮತ್ತು ಅವರ ಕುಟುಂಬ ಅಂತ ತುಂಬಾ ಹೆಮ್ಮೆಯಿಂದ.